ನಮಸ್ತೆ, ನ್ಯೂಸ್ ನೈಂಟಿ ಕನ್ನಡ ವಾಹಿನಿಗೆ ಸ್ವಾಗತ. ಮಾನ್ವಿಯಲ್ಲಿ ತಾಲೂಕು ಆಡಳಿತದಿಂದ ಕನಕದಾಸ ಜಯಂತಿ ಆಚರಣೆ. ಅದ್ದೂರಿಯಾಗಿ ಜರುಗಿದ ಕನಕದಾಸರ ಮೆರವಣಿಗೆ. ಮಾನ್ವಿ ಪಟ್ಟಣದ ಐಬಿ ವೃತ್ತದಿಂದ ತಹಸೀಲ್ದಾರ್ ಕಚೇರಿಯವರೆಗೂ ನಡೆದ ಮೆರವಣಿಗೆ. ಶಾಸಕ ಹಂಪಯ್ಯ ನಾಯಕ, ಮಾಜಿ ಶಾಸಕರು ಮೆರವಣಿಗೆಯಲ್ಲಿ ಭಾಗಿ. ಮಾನ್ವಿ ತಾಲೂಕು ಆಡಳಿತದಿಂದ ಭಕ್ತ ಶ್ರೇಷ್ಠ ಕವಿ ಕನಕದಾಸರ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದೆ. ಮಾನ್ವಿ ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ನಡೆದ ಮೆರವಣಿಗೆಯ ಕನಕದಾಸರ ಭಾವಚಿತ್ರಕ್ಕೆ ಶಾಸಕ ಹಂಪಯ್ಯ ನಾಯಕ ಪುಷ್ಪ ನಮನ ಸಲ್ಲಿಸಿದರು. ಮೆರವಣಿಗೆಯಲ್ಲಿ ಮಾಜಿ ಶಾಸಕರು ಆದ ಗಂಗಾಧರ್ ನಾಯ್ಕ, ರಾಜ ವೆಂಕಟಪ್ಪ ನಾಯ್ಕ ಸೇರಿ ಗಣ್ಯರು ಭಾಗಿಯಾಗಿದ್ರು. ತಾಲೂಕು ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ರಾಜು ಫಿರಂಗಿ ಮಾತನಾಡಿ, ಹಾಲುಮತ ಸಮಾಜದವರು ಹಾಲಿನಂತ ಮನಸ್ಸು, ಹೀಗಾಗಿ ಮಹಾನ್ ಕನಕದಾಸರ ಅವರ ವಿಚಾರಧಾರೆಗಳನ್ನ ಪ್ರತಿಯೊಬ್ಬರು ಕೂಡ ಅಳವಡಿಸಿಕೊಳ್ಬೇಕು ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ನಿನ್ನಂತಾಗಬೇಕು ಕನಕ ನಿನ್ನಂತ.
ಅವಾಗ ಯಾರೋ ಅಂತಾರೆ, ಏನಪ್ಪ ನೀ ಇಷ್ಟೆಲ್ಲ ಹಿಂಸೆ ಯಾಕೆ ಅನುಭವಿಸ್ತೀನಿ ಅಂದಾಗ ಆತ ಹೇಳ್ತಾನ, ನನಗೆ ಅವರೇ ಕಾಯ್ಬೇಕು ಅಂತಂತ ಹೇಳಿ. ನನಗೆ ಏನ್ ಬೇಕು? ಅವರೇ ಕಾಯ್ಬೇಕು. ಅವಾಗ ಯಾರೋ ಅಂತಾರೆ, ಏನಪ್ಪ ನೀ ಇಷ್ಟೆಲ್ಲ ಹಿಂಸೆ ಯಾಕೆ ಅನುಭವಿಸ್ತೀನಿ ಅಂದಾಗ ಆತ ಹೇಳ್ತಾನ, ನನಗೆ ಅವರೇ ಕಾಯ್ಬೇಕು ಅಂತಂತ ಹೇಳಿ. ನನಗೆ ಏನ್ ಬೇಕು? ಅವರೇ ಕಾಯ್ಬೇಕು. ಅವರೇಕಾಯಿ ಇದೇನಪ್ಪ ಅವರೇಕಾಯಿ ಹೆಂಗ ಅಂತಂದಾಗ ಯಾರೋ ಒಬ್ರು ತಿನ್ನೋ ಅವರೇಕಾಯಿನ ಕಾಯಿಪಲ್ಲೆ ಮಾಡಿ ತಿನ್ನತಕ್ಕಂಥ ಅವರೇಕಾಯಿ ತಂದಾಕ್ತಾರೆ. ಅವಾಗ ಒಬ್ರು ತಿಳಿದವರಲ್ಲಿ ಹೇಳ್ತಾರೆ, ಅವರೇ ಕಾಯ್ಬೇಕಂದ್ರೆ ಅವನು ಭಗವನ್ ಅರ್ಥವನ್ನ ಹೇಳ್ತಾರೆ. ಬಹುಶಃ ಇದು ಬ- ಭಕ್ತ ಕನಕದ ದಾಸರಲ್ಲಿ ಇರ್ತಕ್ಕಂಥ ಭಕ್ತಿಯ ಸಂಗ ಶ್ರದ್ಧೆಯ ಸಂಕೇತ ಅಂತೇಳಿ ನಾನು ಭಾವಿಸ್ತೇನೆ. ಆಮೇಲೆ ಕನಕದಾಸರು ಒಂದ್ ಕಡೆ ಹೇಳ್ತಾರೆ, ಬಹಳಷ್ಟು ಪದ್ಯಗಳನ್ನು ರಚನೆ ಮಾಡಿದ್ದಾರೆ. ನಾನು ಅವರ ಎಲ್ಲವನ್ನು ಹೇಳಕ್ ಹೋಗೋದಿಲ್ಲ, ಒಂದೆರಡನ್ನ ಇಷ್ಟು ಹೇಳಲಿಕ್ಕೆ ಬಯಸ್ತೀನಿ. ಏನಂತಂದ್ರೆ ಕನಕದಾಸರು ಮೋಹನ ತರಂಗಿಣಿ ಅಂತ.